Hi everyone, welcome back to our YouTube channel. ನಾವಿವತ್ತು ಹೋಗ್ತಿರೋ ಪ್ಲೇಸು, ನೋ, ನಾನು ಈಗಲೇ ಹೇಳಲ್ಲ, ಅಲ್ಲೇ ಹೋಗ್ಬಿಟ್ಟು ಪ್ಲೇಸಲ್ಲೇ ಹೇಳ್ತೀನಿ. ಪ್ಯಾರಿಸಲ್ಲಿ Eiffel tower, Mona Lisa frame almost ಎಲ್ರಿಗೂ ಗೊತ್ತು ಪ್ಯಾರಿಸ್ ಅಂದರೆ. ಬಟ್ ಇವತ್ತು ನಾವು ಹೋಗ್ತಿರೋ place most happening and best city view ಸಿಗುತ್ತೆ. ಇವೊಂದು ನಾವು ಐಫೆಲ್ ಟವರ್ ಕೂಡ ಅಲ್ಲಿಂದ ನೋಡ್ಬೋದು. ಮಸ್ಟ್ ವಿಸಿಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಪ್ಯಾರಿಸಲ್ಲಿ. ಯಾರಾದರೂ ಪ್ಯಾರಿಸ್ಗೆ ಬರಬೇಕು ಅನ್ಕೊತಿದ್ರೆ ಈ ಪ್ಲೇಸ್ನ ಮಸ್ಟ್ ವಿಸಿಟ್ ಮಾಡಿ, ಮಿಸ್ ಮಾಡ್ಕೋಬೇಡಿ. ನಿಜ ತುಂಬಾ ಚೆನ್ನಾಗಿದೆ. ನೀವು ನನಗೆ ಮತ್ತೆ ಬಂದು ಕಮೆಂಟಲ್ಲಿ ಹೇಳ್ತೀರಾ, ತುಂಬ ಚೆನ್ನಾಗಿರೋ ಪ್ಲೇಸ್ ರೆಕಮೆಂಡ್ ಮಾಡಿದ್ರಿ ಅಂತ. ತುಂಬ ವೆಯ್ಟ್ ಮಾಡೋದು ಬೇಡ, let's go.
Wow, just looking like a wow. So beautiful, so elegant. You just want my attention.
ಇಲ್ಲಿ ಪ್ರತಿ ಸ್ಟ್ರೀಟಲ್ಲೂ ಒಳ್ಳೊಳ್ಳೆ ಕೆಫೇಸು, ಒಳ್ಳೊಳ್ಳೆ ಬಾರ್ಸು ಎಲ್ಲ ಇದೆ. ಇಲ್ಲಿ ತುಂಬ ಜನ ಬರ್ತಾರೆ, ಇಲ್ಲೇ ಕಾಫಿ ಕುಡಿದು, ಈ ವ್ಯೂ ಅಲ್ಲಿ ಕಾಫಿ ಕುಡಿಬೇಕು, ಬ್ರೇಕ್ಫಾಸ್ಟ್ ಮಾಡಬೇಕು ಆ್ಯಂಡ್ ಬಿಯರ್ ತೊಗೋಬೇಕು ಅಂತ ತುಂಬ ಚೆನ್ನಾಗಿಟ್ಟಿರ್ತಾರೆ. ಆ್ಯಂಬಿಯನ್ಸ್ ಮಾತ್ರ ಪ್ರತಿಯೊಂದು ಕೆಫೆದು, ಬಾರ್ದು ಎಲ್ಲನೂ ಆ್ಯಂಬಿಯನ್ಸು ಸಕ್ಕತ್ತಾಗಿರುತ್ತೆ. ಇದು ನೋಡ್ತಾ ಇರ್ಬೋದು, ಅಕ್ಕಪಕ್ಕ ತುಂಬ ಜನ ಇಲ್ಲಿ ಆಲ್ಮೋಸ್ಟು ನಾವು ಹೋಗ್ತಿರೋ ಪ್ಲೇಸ್ಗೆ ಎಲ್ಲ ನಡ್ಕೊಂಡೇ ಹೋಗ್ತಾರೆ. ಅಲ್ಲಿ ಮೇಲ್ ಕೂಡ ಬಸ್ ಬರುತ್ತೆ, ಬಟ್ ಯಾರೂ ಅದನ್ನು ಅಷ್ಟೊಂದು ತೊಗೊಳಲ್ಲ. ಇಲ್ಲೆಲ್ಲ ವಾಕ್ ಮಾಡ್ಕೊಂಡು ಹೋಗ್ತಾರೆ. ಈ ಥರ ಸ್ಟ್ರೀಟು, ಈ ಸ್ಟ್ರೀಟಲ್ಲಿ ಆ ಕಡೆ ಈ ಕಡೆ ವ್ಯೂಸ್ ನೋಡೋದೇ ಮಜಾ. ಬೇಸಿಕಲಿ ಹೇಳಬೇಕು ಅಂದರೆ ನಾವು ಹೋಗ್ತಿರೋದು ಇದೊಂದು ಹಿಲ್, ಬಟ್ ನಮ್ಗೆ ಅದೆಲ್ಲೂ ಫೀಲ್ ಆಗಲ್ಲ ನಾವು ನಡೀತಾ ಇದ್ದೀವಿ ಬೆಟ್ಟದ ಮೇಲೆ ಅಂತ. ಅದು ಒಂಥರ ಈ ಥರ ಬಿಲ್ಡಿಂಗ್ಸ್ ಎಲ್ಲ ಕನ್ಸ್ಟ್ರಕ್ಷನ್ ಮಾಡಿರೋದ್ರಿಂದ ಆ ಹಿಲ್ಸ್ ಮೇಲೆ ನಾವು ಆರಾಮ್ಸೆ ನಡ್ಕೊಂಡು ಹೋಗ್ಬೋದು. ಯಾವುದು ನಾವು ನಡೀತಾ ಇದ್ದೀವಿ, ತುಂಬ ದೂರ ಹೋಗ್ತಾ ಇದ್ದೀವಿ ಅಂತ ಏನಾಂದ್ರೂ ಒಂದು 1 ಅವರ್, 1.5 ಅವರ್ ನಡಿಬೇಕು ಅಷ್ಟಿದೆ. ಇಲ್ಲಿ ಈ ಥರ ಸ್ಟೇರ್ ಕೇಸ್ ಇರುತ್ತೆ, ಅದನ್ನ ನಡ್ಕೊಂಡು ಹೋಗಬೇಕು. ಆ್ಯಂಡ್ ಈ ಬಿಸಿಲಲ್ಲಿ ಅದು ಫೀಲು ಆಗಲ್ಲ. ಅಕ್ಕಪಕ್ಕ ಬಿಲ್ಡಿಂಗ್ ಇರೋದ್ರಿಂದ ನಮಗೇನು ತುಂಬ ನಡೀತಾ ಇದ್ದೀವಿ ಬಿಸಿಲಲ್ಲಿ ಆ ಥರ ಅನಿಸಲ್ಲ. ಒಳ್ಳೊಳ್ಳೆ ವ್ಯೂ ಸಿಗುತ್ತೆ. ಒಂದೊಂದು ಟರ್ನಲ್ಲೂ ಒಂದೊಂದು ಥರ ವ್ಯೂ ಸಿಗೋದ್ರಿಂದ ಅದು ಸಿಟಿ ವ್ಯೂ. ನಾವು 130 ಮೀಟ್ರ್ ಹೈಟಲ್ಲಿ ಹೋಗ್ತಿರೋದ್ರಿಂದ ಒಂದೊಂದು ಸ್ಟೇಜ್ಗೂ ಒಂದೊಂದು ಥರ ಸಿಟಿ ವ್ಯೂ ಕಾಣುತ್ತೆ. ತುಂಬ ಚೆನ್ನಾಗಿದೆ, ಎಂಜಾಯ್ ಮಾಡ್ಬೋದು.
How much for couple? Okay.
This is per person for black and white. This is only brown or only red chalk
Okay.
per person. If you want a pastel color, it's 150.
Okay.
So pastel color for two of you will be 200, and for black and white, red or brown chalk, only 150.
Okay.
ಈ ಪ್ಲೇಸ್ ನೇಮ್ ಬಂದು ಮೌಂಟ್ ಮಾರ್ಟೆ ಅಂತ. ಲೊಕೇಶನ್ ವಿಡಿಯೋ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡಿ ನೋಡಿ. ಆಲ್ರೆಡಿ ನಿಮ್ಗೆ ಅರ್ಥ ಆಗಿರುತ್ತೆ ಇದು ಯಾವ ಥರ ಪ್ಲೇಸ್ ಅಂತ. ತುಂಬ ಜನ ಆರ್ಟಿಸ್ಟ್ ಇಲ್ಲಿ ಲೈವ್ ಆಗಿ ಸ್ಕೆಚ್ ಮಾಡ್ತಾರೆ, ಪೇಂಟಿಂಗ್ ಮಾಡ್ತಾರೆ ಆ್ಯಂಡ್ ಒಳ್ಳೊಳ್ಳೆ ಫ್ರೇಮ್ಸ್ ಇಕ್ಕಿರ್ತಾರೆ. ಅವ್ರ ಟ್ಯಾಲೆಂಟ್ನ ಅವರು ಶೋಕೇಸ್ ಮಾಡ್ತಿರ್ತಾರೆ. ಯಾರಾದರೂ ಇಂಟ್ರೆಸ್ಟ್ ಇದೆ ಹೋಗಿ ಮಾಡಿಸ್ಕೋಬೋದು. ಆ್ಯಂಡ್ ತುಂಬ ಜನ ಬರ್ತಾರೆ ಇಲ್ಲಿ ಈ ಥರ ಪೇಂಟಿಂಗ್ ಮಾಡಿಸ್ಕೊಳಕ್ಕೆ. ನಾವು ಲೈವಲ್ಲಿ ಕುತ್ಕೊಂಡ್ರೆ ನಾವು ಹೇಗಿದ್ದೀವಿ ಅದೇ ಥರ ಫ್ರೇಮ್ಸ್ ಮಾಡ್ತಾರೆ. ಆ್ಯಂಡ್ ಏನಿಲ್ಲ, ಒಂದು 2 ಅವರ್ಸಲ್ಲಿ ಅವರು ಫುಲ್ ಡೀಟೇಲಿಂಗಾಗಿ ಸ್ಕೆಚ್ ಮಾಡ್ತಾರೆ. ಏನೇನು ನಾವು ಹೇಗಿದ್ದೀವಿ ಡಿಟೋ ಆ್ಯಸ್ it is ಹಾಗೆ ಪೆನ್ಸಿಲ್ ಸ್ಕೆಚ್ ಮಾಡಿಕೊಡ್ತಾರೆ. ಆ್ಯಂಡ್ ಪೇಂಟಿಂಗು ನಿಮ್ಗೆ ಯಾವ ಥರ ಬೇಕು ಎಲ್ಲ ಥರನೂ ಇಲ್ಲೇ ಇರುತ್ತೆ. ಆ್ಯಂಡ್ ಸಮ್ ಪೀಪಲ್ ಏನು ಮಾಡ್ತಾರೆ ಅಂದರೆ ಪೇಪರಲ್ಲಿ ನಾವು ಯಾವ ಥರ ಇದ್ದೀವಿ, ನಮ್ಮ ಸೈಡ್ ಪೋಸ್ ಹೇಗಿದೆ ಅದೇ ಥರ ಕಟ್ ಮಾಡಿಕೊಡ್ತಾರೆ. ತುಂಬ ಬ್ಯೂಟಿಫುಲ್ಲಾಗಿ ಮಾಡಿಕೊಡ್ತಾರೆ ಆ್ಯಂಡ್ ವೆರಿ ಕ್ವಿಕ್ಕಾಗಿ ಮಾಡಿಕೊಡ್ತಾರೆ. ಸ್ವಲ್ಪ ಶಾರ್ಟ್ ಡ್ಯೂರೇಷನಲ್ಲಿ ಈಸಿಯಾಗಿ ಮಾಡ್ತಾರೆ. ಆ್ಯಂಡ್ ಕೆಲವೊಬ್ಬರು ಜನ ಏನು ಮಾಡ್ತಾರೆ ಅಂದರೆ ನಾವು ಹೇಗಿದ್ದೀವಿ ಅದೇ ಥರ ಫನ್ನಿ ಕಾರ್ಟೂನ್ಸ್ನ ಸ್ಕೆಚ್ ಮಾಡಿಕೊಡ್ತಾರೆ. ನೀವು ವಿಡಿಯೋ ಅಲ್ಲಿ ಆಲ್ರೆಡಿ ನೋಡಿರ್ತೀರ ಇಲ್ಲೆಲ್ಲ ಹೇಗೆ ಪ್ರೈಸ್ ಎಲ್ಲ ಇದೆ ಈ ಥರ ಒಂದೊಂದು ಫ್ರೇಮ್ಗೂ ಆ್ಯಂಡ್ ಎಷ್ಟಿದೆ ಒಂದು ಪೇಂಟಿಂಗ್ ಮಾಡಿಕೊಡೋಕ್ಕೆ ನಮ್ಮದು ಲೈವಾಗಿ ಅಂತ.
ಕಲರ್ ಪೇಂಟಿಂಗ್ ಮಾಡಿಸ್ತೀನಿ ಅಂದರೆ ಪರ್ ಪರ್ಸನ್ 150 ಯೂರೋಸ್ ಆಗುತ್ತೆ. ಆ್ಯಂಡ್ ರೆಗ್ಯುಲರ್ ಪೆನ್ಸಿಲಲ್ಲಿ ಮಾಡಿಸ್ತೀನಿ ಆ್ಯಂಡ್ ಸಿಮೆಂಟ್ ಕಲರಲ್ಲಿ ಮಾಡಿಸ್ತೀನಿ ಅಂದರೆ ಅದು 100 ಆಗುತ್ತೆ ಪರ್ ಪರ್ಸನ್ನು. ಡಿಪೆಂಡ್ಸ್, ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿದೆ. ಲೈಫ್ ಟೈಮಲ್ಲಿ ಒನ್ಸ್ ಈ ಥರ ಮಾಡಿಸಿ ಇಟ್ಕೊಂಡ್ರೆ ತುಂಬ ಸೊವೆನಿಯರ್ ಥರ ಮಾಡಿಸಿ ಇಟ್ಕೋಬೋದು. ಈ ಥರ ಪ್ಯಾರಿಸ್ ನೆನಪಿಗೆ ಈ ಥರ ಫ್ರೇಮ್ಸು ಆ್ಯಂಡ್ ತುಂಬ ಯುನೀಕ್ ಆಗೂ ಇರುತ್ತೆ. ಮಾಮೂಲಿ ಯಾವಾಗಲೂ ಫ್ರಿಜ್ ಮ್ಯಾಗ್ನೆಟ್ ತೊಗೊಂಡು ಹೋಗ್ತಿರ್ತಿದ್ವಿ, ಬಟ್ ಈಗ ಈ ಥರ ಫ್ರೇಮ್ಸ್ ಮಾಡಿ ಇಟ್ಕೊಂಡಾಗ ಒಂದು ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಲೈಕ್ ನೀವು ಬಂದಾಗ ಟ್ರೈ ಮಾಡಿ ನೋಡಿ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರೆಲ್ಲ ಟ್ರೈ ಮಾಡ್ಬೋದು. ಆ್ಯಂಡ್ ಈ ಕಂಪ್ಲೀಟ್ ಸ್ಟ್ರೀಟ್ ಬಂದುಬಿಟ್ಟು ಈ ಥರ ಫುಲ್ ಕಂಪ್ಲೀಟಾಗಿ ಆರ್ಟಿಸ್ಟೇ ಇರ್ತಾರೆ. ಅದು ಲೈವಾಗಿ ಸ್ಕೆಚ್ ಮಾಡ್ತಿರ್ತಾರೆ. ನಾವು ಯಾರನ್ನು ಬೇಕಾದರೂ ಅಪ್ರೋಚ್ ಮಾಡಿ ಮಾಡಿಸ್ಕೋಬೋದು. ಇವಾಗ ಬೇಗ ಮಾಡಿಕೊಡ್ತಾರೆ, ಏನು ತುಂಬ ಹೊತ್ತು ತೊಗೊತಾರೆ ಅಂತ ಏನಿಲ್ಲ. ಎಲ್ರೂ ತುಂಬ ಸಖತ್ತಾಗಿ ಮಾಡ್ತಾರೆ. ಎಷ್ಟು ನೋಡಿದ್ರೂ ನೋಡ್ತಾನೇ ಇರ್ತೀವಿ, ಅಷ್ಟು ಚೆನ್ನಾಗಿರುತ್ತೆ. ಒಳ್ಳೊಳ್ಳೆ ಫ್ರೇಮ್ಸು ಇವನ್ ಬೈ ಮಾಡ್ಬೋದು. ಆಲ್ರೆಡಿ ರೆಡಿ ಇರೋ ಅಂಥವು ಇದ್ದಾವೆ. ಪ್ಯಾರಿಸ್ ಎಲ್ಲ ಸ್ಕೆಚ್ ಮಾಡಿರ್ತಾರೆ, ಸ್ಟ್ರೀಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಲೈಕ್ ನೀವು ನೋಡ್ಬೋದು, ಎಂಜಾಯ್ ಮಾಡಿ. ಹಾಗೆ ವಿಡಿಯೋಸಲ್ಲಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಲೈವಾಗಿ ಸ್ಕೆಚ್ ಮಾಡ್ತಾರೆ ಕೂರಿಸ್ಕೊಂಡು, ಆ್ಯಂಡ್ ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡಿ ಅದು ಡೀಟೇಲಿಂಗಾಗಿ ಸ್ಕೆಚ್ ಮಾಡ್ತಾರೆ ಅಂತ. ತುಂಬ ಚೆನ್ನಾಗಿರುತ್ತೆ. ನಾವು ಎಷ್ಟೊಂದು ಜನ ನೋಡಿದ್ವಿ, ಆ್ಯಸ್ it is ಹಾಗೇ ಇರುತ್ತೆ ಅದು. ಅವ್ರು ಹೆಂಗೆ ಏನು ಸ್ಕೆಚ್ ಮಾಡಿರ್ತಾರೆ, ಅವ್ರು ಹೇಗಿರ್ತಾರೆ ಸೇಮ್ ಹಾಗೇ ಇರುತ್ತೆ. ತುಂಬ ಚೆನ್ನಾಗಿ ವರ್ತ್ ಅಂತಲೇ ಹೇಳ್ಬೋದು. ಒಂದು ಪ್ರೈಸ್ ಕೊಡ್ತೀವಿ ಅಂದರೆ ನಿಜ ವರ್ತ್ ಇದೆ. The MK ವೈಬ್ಸ್ನ ಇನ್ನೂ ಯಾರ್ಯಾರ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಕಂಟಿನ್ಯೂ ಮಾಡಿ. ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ಸು ಬರ್ತಾನೆ ಇರುತ್ತೆ, ಮಿಸ್ ಮಾಡ್ಕೋಬೇಡಿ. ಮರಿದೇ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಫ್ರೆಂಡ್ಸ್ಗೂ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ಎಂಡ್ವರೆಗೂ ನೋಡಿದ್ದಕ್ಕೆ thank you so much. ಇದೇ ಥರ ಹೊಸ ಹೊಸ ಕಂಟೆಂಟ್ಸ್ ಬರ್ತಾ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you next video. Bye.